ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. rajiv gandhi vasathi yojana ಅಡಿಯಲ್ಲಿ ಬಹುಮಹಡಿ ಅಂದ್ರೆ ಅಪಾರ್ಟ್ಮೆಂಟ್ ನಲ್ಲಿರುವಂತಹ ಮನೆಯನ್ನು ಪಡ್ಕೊಳ್ಳೋದಕ್ಕೆ ಸರ್ಕಾರ ಇಲ್ಲಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅಪ್ಲಿಕೇಶನ್ ನ ಹಾಕ್ಬೋದು. ಅಪ್ಲಿಕೇಶನ್ ನ ಹಾಕಿ ನೀವು ಮನೆಯನ್ನ ಪಡ್ಕೋಬಹುದು ಸ್ನೇಹಿತರೆ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ಮನೆ ಹೇಗಿರುತ್ತೆ ಅದ್ರ ಲೈವ್ ವಿಡಿಯೋ ನಿಮ್ಗೆ ತೋರಿಸ್ತೀನಿ. ಮತ್ತೆ ಅರ್ಜಿ ಸಲ್ಲಿಸೋದು ಹೇಗೆ, ದಾಖಲೆಗಳು ಏನೇನ್ ಬೇಕು, ಎಷ್ಟು ಹಣ ಕಟ್ಟಬೇಕು, ಇದ್ರ ಬಗ್ಗೆ ಇರುವಂತ ಕಂಪ್ಲೀಟ್ ಆಗಿರುವಂತ ಮಾಹಿತಿಗಳನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದೇ ರೀತಿಯಾದಂತ ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನ ಬೇಗ ಪಡೆಯೋದಕ್ಕೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಸ್ನೇಹಿತರೆ, ಮನೆ ಯಾವ ರೀತಿ ರೆಡಿ ಆಗುತ್ತೆ ಅನ್ನೋದನ್ನ ಇಲ್ಲಿ ಅನಿಮೇಷನ್ ಮೂಲಕ ತೋರಿಸಿದ್ದಾರೆ. ಸೊ ಇದನ್ನ ನೋಡ್ಕೊಂಡು ವಾಪಸ್ ಬನ್ನಿ. ಇದು ಅಂತ. ಸೊ ಇಲ್ಲಿ rajiv gandhi vasathi ನಿಗಮ ನಿಯಮಿತ karantaka ಸರ್ಕಾರದ ಒಂದು ಉದ್ಯಮ ಆಗಿರುತ್ತೆ. ಇಲ್ಲಿ ಬೆಂಗಳೂರಿನಲ್ಲಿ ಸ್ವಂತ ಮನೆ ಹೊಂದುವ ನಿಮ್ಮ ಕನಸು ಇದೀಗ ಸರ್ಕಾರ ಅಂತ ಒಂದು ಆಡ್ ಅನ್ನು ಕೊಟ್ಟಿದ್ದಾರೆ. ಸೊ ಇದೇ ರೀತಿಯಾಗಿ rajiv gandhi vasathi ನಿಗಮದ ಮೂಲಕ ಬೆಂಗಳೂರು ನಗರ ಜಿಲ್ಲೆಯಾದ್ಯಂತ 1 ಲಕ್ಷ ಬಹು ಮಹಡಿ ಅಂದ್ರೆ ಅಪಾರ್ಟ್ಮೆಂಟ್ ಬೆಂಗಳೂರು vasathi yojana ಅಡಿಯಲ್ಲಿ ನಿರ್ಮಿಸಿ ಪೂರ್ಣಗೊಂಡಿರುವ ಬಡಾವಣೆಗಳಲ್ಲಿ ನೋಂದಣಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಲಾಗಿದೆ. ಇಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. 1 ಲಕ್ಷ ಬಹುಮಹಡಿ ಬೆಂಗಳೂರು vasathi ಅಂದ್ರೆ ಅಪಾರ್ಟ್ಮೆಂಟ್ ಮನೆಗಳು ಇಲ್ಲಿ ಪೂರ್ಣವಾಗಿರುವಂತ ಅಂದ್ರೆ ಕಂಪ್ಲೀಟ್ ಆಗಿರುವಂತದ್ದು. ಇಲ್ಲಿ ಕನ್ಸ್ಟ್ರಕ್ಷನ್ ಎಲ್ಲ ಕಂಪ್ಲೀಟ್ ಆಗಿದೆ. ಎಲ್ಲೆಲ್ಲಿ ಮನೆಗಳು ಕಂಪ್ಲೀಟ್ ಆಗಿದಾವೆ ಅಂತ ನೋಡೋದಾದ್ರೆ ಇಲ್ಲಿ ನೀವು ನೋಡ್ತಿರಬಹುದು, ಕೂಗೂರು ಸರ್ವೆ ನಂಬರ್ 69 1 BHK, ಮತ್ತೆ ಸಾದೇನಹಳ್ಳಿ ಸರ್ವೆ ನಂಬರ್ 10 1 BHK, Agrahara Palya survey number 30 1 BHK, ಮತ್ತೆ Chikkanahalli Kamanahalli survey number 71 1 BHK, J Bingipura survey number 29 1 BHK, Gulimangala survey number 67 2 BHK. ಇಷ್ಟು ಮನೆಗಳು ಅಂದ್ರೆ ಅಪಾರ್ಟ್ಮೆಂಟ್ಗಳು ಇಲ್ಲಿ ಕಂಪ್ಲೀಟ್ ಆಗಿರುವಂತದ್ದು. ಸೊ ನೀವು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಹೇಗೆ ಅರ್ಜಿ ಸಲ್ಲಿಸುವಂತ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ashraya.karnataka.gov.in ಈ ಒಂದು ವೆಬ್ಸೈಟ್ಗೆ ಬರಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಈ ಒಂದು ವೆಬ್ಸೈಟ್ಗೆ ಬರ್ಬೋದು. Rajiv Gandhi housing corporation limited ಅಂತ ಈ ಒಂದು ವೆಬ್ಸೈಟ್ ನೇಮ್ ಬಂದ್ಬಿಟ್ಟು ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಒಂದು ಆಪ್ಷನ್ ಕಾಣ್ತಾ ಇರ್ಬೋದು. ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಆನ್ಲೈನ್ ಅಪ್ಲಿಕೇಶನ್ ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ. ಆನ್ಲೈನ್ ಅಪ್ಲಿಕೇಶನ್ ಅಂತ ಒಂದು ಆಪ್ಷನ್ ಕಾಣ್ತಾ ಇರ್ಬೋದು. ಇದು 1 BHK, ಓಕೆನಾ? ಇಲ್ಲಿ 1 BHK ಮತ್ತೆ 2 BHK ಇದೆ. ಇಲ್ಲಿ 1 BHK ಬೇಕಾದ್ರೂ ನೀವು ಬುಕ್ ಮಾಡಬಹುದು, ಅದೇ ರೀತಿಯಾಗಿ 2 BHK ಕೂಡ ನೀವು ಬುಕ್ ಮಾಡಬಹುದು. ಇವಾಗ ಸಿಂಪಲ್ ಆಗಿ ನಾನು ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ, ಮತ್ತೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ತಿಳಿಸ್ಕೊಡ್ತೀನಿ, ಮತ್ತೆ ಎಷ್ಟು ಹಣ ಕಟ್ಟಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ಒಂದು ವೆಬ್ಸೈಟ್ ಮುಖಾಂತರ ನಿಮಗೆ 1 BHK ಬೇಕಾ 2 BHK ಬೇಕಾದ್ರೆ ಪಕ್ಕದಲ್ಲಿರುವಂತಹ ಆನ್ಲೈನ್ ಅಪ್ಲಿಕೇಶನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ 1 BHK ಬೇಕು ಅಂದ್ರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ, 2 BHK ಬೇಕು ಅಂದ್ರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ನಾನು 2 BHK ನ ಸೆಲೆಕ್ಟ್ ಮಾಡ್ಕೊಂತಾ ಇದ್ದೀನಿ. ಸೊ ನಂತರ ಇಲ್ಲಿ ನೋಡ್ತಿರ್ಬೋದು, rajiv gandhi vasathi ನಿಗಮ ನಿಯಮಿತ ಮುಖ್ಯಮಂತ್ರಿಗಳ ಬಹುಮಹಡಿ ಬೆಂಗಳೂರು vasathi yojana ಅಡಿಯಲ್ಲಿ 2 BHK ಅಂತ ಇದೆ. ಇಲ್ಲಿ ನೀವು ಮೊದಲನೇದಾಗಿ ಒಂದು ಬಾಕ್ಸ್ ಕಾಣ್ತಾ ಇದೆಯಲ್ಲ, ಅದರಲ್ಲಿ ಇಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ನೆಕ್ಸ್ಟ್ ಬಾಕ್ಸ್ ಕಾಣ್ತಿರೋದ್ರಲ್ಲಿ ಇಲ್ಲಿ ಯೋಜನಾ ಸ್ಥಳಗಳ ವಿವರ, ಮನೆ ನಿರ್ಮಾಣ ಮಾಡುತ್ತಿರುವ ಸ್ಥಳಗಳನ್ನು ನೀವು ನೋಡಬಹುದು, ವಿನ್ಯಾಸ ಯೋಜನೆ, ಲೇಔಟ್ ಪ್ಲಾನ್ ಯಾವ ರೀತಿ ಅಂದ್ರೆ ಇದೆ ಅಂತ ನೋಡಬಹುದು, ಘಟಕ ಯೋಜನೆ ಯೂನಿಟ್ ಪ್ಲಾನ್ ಅಂದ್ರೆ ಒಂದು ಮನೆಗೆ ಯಾವ ತರ ಪ್ಲಾನ್ ಇದೆ ಅಂತ ನೋಡ್ಬೋದು, ಮನೆಯ ಪ್ಲಾನ್ ಹೇಗಿದೆ ಅಂತ ನೋಡ್ಬೋದು, ಮತ್ತೆ ವಿಡಿಯೋ ನಾನು ಅವಾಗಲೇ ತೋರಿಸಲ್ಲ, ವಿಡಿಯೋ ಇದರಲ್ಲಿ ನೋಡ್ಬೋದು. ಮತ್ತೆ ಇಲ್ಲಿ ಲಭ್ಯ ಇರುವ ಫ್ಲಾಟ್ಗಳ ಮಾಹಿತಿ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಇಲ್ಲಿ ನೀವು ನೋಡ್ತಿರ್ಬೋದು, 1 ಲಕ್ಷ ಬೆಂಗಳೂರು ಬಹುಮಹಡಿ vasathi ಯೋಜನೆಯಲ್ಲಿ ಲಭ್ಯವಿರುವ ಫ್ಲಾಟ್ಗಳ ವಿವರಗಳನ್ನು ಕೂಡ ಇಲ್ಲಿ ನೋಡ್ಬೋದು. ಫ್ಲಾಟ್ ಎಷ್ಟೆಷ್ಟಿದೆ, ಏನೇನು ಡೀಟೇಲ್ಸ್ ಅಂತ ಇಲ್ಲಿ ನೋಡ್ಬೋದು. ಸೊ ನಂತರ ಇಲ್ಲಿ ಫ್ಲಾಟ್ ಬುಕಿಂಗ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಇಲ್ಲಿ ಮುಖ್ಯಮಂತ್ರಿಗಳ 1 ಲಕ್ಷ ಬಹುಮಹಡಿ vasathi yojana ಅಡಿಯಲ್ಲಿ ಮುಂಗಡ ಹಣ ಪಾವತಿ ಮಾಡಿದ ನಂತರ ಸೊ ಅವ್ರಿಗೆ ಇಚ್ಛೆ ಇರುವಂತಹ ಅಂದ್ರೆ ಅವ್ರಿಗೆ ಇಷ್ಟ ಇರುವಂತಹ ಮನೆ ಅಥವಾ ಫ್ಲಾಟ್ಗಳನ್ನು ಬುಕ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಲಿಂಕ್ ಅನ್ನು ಯೂಸ್ ಮಾಡ್ಬೋದು. ಇವಾಗ ನೀವು ಮೊದಲನೇದಾಗಿ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಬೇಕು ಅಂತಂದ್ರೆ ಇಲ್ಲಿ ಕ್ಲಿಕ್ ಮಾಡಿ, ಅರ್ಜಿ ಸಲ್ಲಿಕೆ ಅಂತ ಒಂದು ಆಪ್ಷನ್ ಕಾಣ್ತಾ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ವಿಧಾನಸಭಾ ಕ್ಷೇತ್ರವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಎಲ್ಲಿ ಅನುಕೂಲ ಆಗುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಪ್ರದೇಶ ಏರಿಯಾ ಅಂತ ಇದೆಯಲ್ಲ, ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಂಡು ಗ್ರಾಮೀಣ ಮತ್ತೆ ನಗರ ಅಂತ ಇದೆ, ಇಲ್ಲಿ ನಗರ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಓಕೆನಾ. ಅದಾದ್ಮೇಲೆ ನಿಮ್ಮ ಒಂದು ಟೌನ್, ವಾರ್ಡು, ಪಿನ್ ಕೋಡು ಇದೆಲ್ಲ ಅಡ್ರೆಸ್ ಅನ್ನ ಹಾಕಿ ಇಲ್ಲಿ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕು. ಬಟ್ ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ನೀವು ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕಾಗಿರುವಂತ ಕೆಲವೊಂದು ವಿಷಯಗಳು ಇರುವಂತದ್ದು. ಇಲ್ಲಿ ಅರ್ಜಿ ಸಲ್ಲಿಕೆ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಕೆಳಗಡೆ 2 BHK ಕುರಿತು ಮಾಹಿತಿ ಅನ್ನೋ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಂತರ ಒಂದು PDF open ಆಗುತ್ತೆ. ಈ ಒಂದು PDF ಅಲ್ಲಿ ನಿಮ್ಗೆ ಕಂಪ್ಲೀಟ್ ಡೀಟೇಲ್ಸ್ ನ ಕೊಟ್ಟಿರ್ತಾರೆ, ಏನೇನು ಯಾವ ರೀತಿ ಪ್ರೊಸೀಜರ್ ಇರುತ್ತೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಪ್ರತಿಯೊಂದು ಇಲ್ಲಿರುವಂತದ್ದು. ಸೊ ಇಲ್ಲಿ ನೋಡ್ತಿರೋದು ಬೆಂಗಳೂರು ನಗರ ಜಿಲ್ಲೆ ವ್ಯಾಪ್ತಿಯ 5 ತಾಲೂಕುಗಳಲ್ಲಿ ಬರುವ ಸರ್ಕಾರಿ ಜಮೀನುಗಳಲ್ಲಿ rajiv gandhi vasathi ನಿಗಮದ ವತಿಯಿಂದ 1 ಲಕ್ಷ ಬಹುಮಹಡಿ vasathi yojana ಅಡಿಯಲ್ಲಿ 2 BHK 1 BHK ಕೂಡ ನೀವು ಮಾಡ್ಬೋದು. ಇಲ್ಲಿ ನಾನು ನಿಮ್ಗೆ ಅರ್ಥ ಆಗಲಿ ಅಂದ್ಬಿಟ್ಟು 2 BHK ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಪ್ರತಿ ಮನೆ ಫ್ಲಾಟ್ ನ ಕಾರ್ಪೆಟ್ ಏರಿಯಾ 45 ಚದರ ಮೀಟರ್. ಇದೆಲ್ಲ ನೀವು ಓದ್ಕೊಳ್ಳಿ ನೀಟಾಗಿ ಒಂದ್ಸರಿ. ಮತ್ತೆ ಇಲ್ಲಿ ನೀವು ನೋಡ್ತಿರ್ಬೋದು ಪ್ರತಿ ಘಟಕದ ಅಂದಾಜು ಮೊತ್ತ, ಇಲ್ಲಿ ಅಂದಾಜು ಮೊತ್ತ 14 ಲಕ್ಷಗಳು. ಅಂದ್ರೆ ಒಂದು ಮನೆಯ ಪ್ರತಿ ಘಟಕದ ಒಂದು ಮನೆಯ ಅಂದಾಜು ಮೊತ್ತ 14 ಲಕ್ಷಗಳು. ಸೊ ಇದನ್ನ ನೀವು ಒಂದೇ ಸರಿ ಪೇ ಮಾಡ್ಬೇಕು ಅಂತ ಏನಿಲ್ಲ, ಅದನ್ನ ನೀವು ಕಂತುಗಳಲ್ಲೂ ಕೂಡ ನೀವು ಪೇ ಮಾಡ್ಬೋದು. ಅದು ಹೇಗೆ ಅಂತ ಇಲ್ಲಿ ನೋಡ್ತಿರ್ಬೋದು. ಇಲ್ಲಿ 2 BHK ಮನೆ ಫ್ಲಾಟ್ ನ ಘಟಕದ ವೆಚ್ಚ 14 ಲಕ್ಷ, ಟೋಟಲ್ ಆಗಿ 14 ಲಕ್ಷ ನೀವು ಈ ಒಂದು ಮನೆಗೆ ಕೊಡ್ಬೇಕಾಗುತ್ತೆ. ಮೊದಲನೇ ಕಂತಲ್ಲಿ ನೀವು 3 ಲಕ್ಷ ರೂಪಾಯಿನ ಕೊಡ್ಬೇಕು. ಅಂದ್ರೆ ನೀವು ಫ್ಲಾಟ್ ಅನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ, ನಾವೆಲ್ಲ ಹೇಳಿದ್ನಲ್ಲ, ಫ್ಲಾಟ್ ಅನ್ನ ನಿಮ್ಮ ಇಚ್ಛೆ ಇರುವಂತಹ ಮನೆಯನ್ನು ಬುಕ್ ಮಾಡ್ಕೊಳ್ಳೋದಕ್ಕೆ ನೀವು ಮೊದಲನೇ ಕಂತು ಪೇ ಮಾಡ್ಬೇಕು. 3 ಲಕ್ಷವನ್ನು ಇಲ್ಲಿ ಪೇ ಮಾಡಬೇಕು ಮೊದಲನೇ ಕಂತಲ್ಲಿ. ಇನ್ನು ಎರಡನೇ ಕಂತಲ್ಲಿ ಫ್ಲಾಟ್ ಆಯ್ಕೆ ಮಾಡಿದ ನಂತರ, ಮೊದಲನೇ ಕಂತು ಪೇ ಮಾಡಿದ ನಂತರ, ಫ್ಲಾಟ್ ಅನ್ನು ಆಯ್ಕೆ ಮಾಡಿದ ನಂತರ 30 ದಿನಗಳ ಒಳಗೆ ಸ್ವ ಉಳಿತಾಯ ಬ್ಯಾಂಕ್ ಲೋನ್ ಇಲ್ಲಿ 5 ಲಕ್ಷವನ್ನು ಪೇ ಮಾಡಬೇಕಾಗುತ್ತೆ ಎರಡನೇ ಕಂತಿನಲ್ಲಿ. ಮತ್ತೆ ಬ್ಯಾಂಕ್ ಲೋನ್ ಮೂಲಕನೂ ನೀವು ಪೇ ಮಾಡಬಹುದು. ಸೊ ಓಕೆನಾ. ಸೊ ಅದಾದ ನಂತರ ಇಲ್ಲಿ ಮೂರನೇ ಕಂತು ಫ್ಲಾಟ್ ನೋಂದಣಿ ಮಾಡಿಕೊಳ್ಳುವಾಗ ನೀವು ಏನು ರಿಜಿಸ್ಟ್ರೇಷನ್ ಮಾಡ್ಕೊಂತೀರಲ್ಲ, ಆ ಒಂದು ಸಂದರ್ಭದಲ್ಲಿ ನೀವು 6 ಲಕ್ಷ ರೂಪಾಯಿಯನ್ನ ನೀವು 3 ಕಂತುಗಳಲ್ಲಿ ಕಟ್ಟಬೇಕಾಗುತ್ತೆ. ಅಂತಂದ್ರೆ ಮೊದಲನೇ ಕಂತು 3 ಲಕ್ಷ, ಎರಡನೇ ಕಂತು 5 ಲಕ್ಷ, ಮತ್ತೆ ಮೂರನೇ ಕಂತು 6 ಲಕ್ಷ ರೂಪಾಯಿನ ಕಟ್ಟಬೇಕಾಗುತ್ತೆ. ಇಲ್ಲಿ ಲೋನ್ ಮುಖಾಂತರ ನೀವು ಕಟ್ಟಬಹುದು. ಸೊ ಓಕೆನಾ. ಇದಿಷ್ಟು ಫ್ಲಾಟ್ಗೆ ಅಂದ್ರೆ ಒಂದು ಮನೆಗೆ ಎಷ್ಟೆಷ್ಟು ಕಟ್ಟಬೇಕು, ಎಷ್ಟೆಷ್ಟು ಕಂತುಗಳಲ್ಲಿ ಕಟ್ಟಬೇಕು ಅನ್ನೋದಾಯ್ತು. ಹಾಗಾದ್ರೆ ಡಾಕ್ಯುಮೆಂಟ್ಸ್ ಎಲ್ಲ ಏನೇನು ಬೇಕಾಗುತ್ತೆ ಅಂತ ಇಲ್ಲಿ ನೀವು ನೋಡ್ತಿರ್ಬೋದು. ಆಧಾರ್ ಸಂಖ್ಯೆ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪ್ರಮಾಣ ಪತ್ರ ಸಂಖ್ಯೆ ಬೇಕಾಗುತ್ತೆ, ಕಂದಾಯ ಇಲಾಖೆಯಿಂದ ನೀಡಲಾಗಿರುವ ಪ್ರಮಾಣ ಪತ್ರದ ಸಂಖ್ಯೆಯನ್ನು ಮಾತ್ರ ನಮೂದಿಸಲಾಗುವಂತ ಕೊಟ್ಟಿದ್ದಾರೆ. ನಿಮ್ಗೆ ಜಸ್ಟ್ apply ಮಾಡೋದಕ್ಕೆ ನಂಬರ್ ಇದ್ರೆ ಸಾಕು. ಮತ್ತೆ ಕುಟುಂಬದ ಪಡಿತರ ಚೀಟಿ ಸಂಖ್ಯೆ, ಇಲ್ಲೂ ಕೂಡ ರೇಷನ್ ಕಾರ್ಡ್ ನಂಬರ್ ಅನ್ನ ಕೇಳಿದ್ದಾರೆ. ಮತ್ತೆ ಇಲ್ಲಿ ಕುಟುಂಬದ ಆದಾಯ ಪ್ರಮಾಣ ಪತ್ರ ಸಂಖ್ಯೆ ಅಂತ ಕೇಳಿದ್ದಾರೆ. ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಕುಟುಂಬದ ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಬೆಂಗಳೂರು ನಗರ ಜಿಲ್ಲೆ ವ್ಯಾಪ್ತಿಯಲ್ಲಿ ಕನಿಷ್ಠ 5 ವರ್ಷಕ್ಕಿಂತ ಮೇಲ್ಪಟ್ಟು ವಾಸವಾಗಿರುವಂತಹ ವಾಸ ದೃಢೀಕರಣ ಪತ್ರ, ಕಂದಾಯ ಇಲಾಖೆಯಿಂದ ನೀಡಲಾಗಿರುವಂತಹ ಕೊಟ್ಟಿರುವಂತಹ ಪ್ರಮಾಣ ಪತ್ರದ ಸಂಖ್ಯೆಯನ್ನು ಮಾತ್ರ ನಮೂದಿಸಲಾಗುವುದು. ಅಂದ್ರೆ ಇಲ್ಲಿ ನಂಬರ್ ಇದ್ರೆ ಸಾಕು. ಬೆಂಗಳೂರು ನಗರದಲ್ಲಿ ಜಿಲ್ಲೆ ವ್ಯಾಪ್ತಿಯಲ್ಲಿ, ಅಂದ್ರೆ ಬೆಂಗಳೂರು ನಗರ ಜಿಲ್ಲೆ ವ್ಯಾಪ್ತಿಯಲ್ಲಿ ಎಲ್ಲಾದ್ರೂ ಇರ್ಬೋದು, ವ್ಯಾಪ್ತಿಯಲ್ಲಿ ಕನಿಷ್ಠ 5 ವರ್ಷಕ್ಕಿಂತ ಮೇಲ್ಪಟ್ಟು ವಾಸವಾಗಿರುವಂತಹ ದೃಢೀಕರಣ ಪತ್ರ.
ಸೊ ಓಕೆನಾ. ನೆಕ್ಸ್ಟ್ ಬ್ಯಾಂಕ್ ಪಾಸ್ಬುಕ್ ನಂಬರ್ ಬೇಕಾಗುತ್ತೆ, ಬ್ಯಾಂಕ್ ಅಕೌಂಟ್ ನಂಬರ್ ಬೇಕಾಗುತ್ತೆ, ಮತ್ತೆ ದಿವ್ಯಾಂಗ ಚೇತನ ಗುರುತಿನ ಚೀಟಿ, ಸರ್ಕಾರದ ಅಧಿಕೃತ ಸಂಸ್ಥೆಯಿಂದ ನೀಡಲಾಗಿರುವಂತಹ ಗುರುತಿನ ಚೀಟಿ. ದಿವ್ಯಾಂಗ ಗುರುತಿನ ಚೀಟಿ ಅಂತಂದ್ರೆ ಇಲ್ಲಿ ಡಿಸೇಬಿಲಿಟಿ ಸರ್ಟಿಫಿಕೇಟ್, ಅಂದ್ರೆ ನಿಮ್ಗೆ ಏನಾದ್ರು ಅಂಗವಿಕಲತೆ ಇತ್ತು ಅಂತಂದ್ರೆ ಆ ಒಂದು ಸರ್ಟಿಫಿಕೇಟ್ ಅನ್ನ ಇಲ್ಲಿ ಕೊಡಬೇಕು. ಸೊ ಇಷ್ಟು ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ ಅನ್ನ ರೆಡಿ ಮಾಡ್ಕೊಂಡು ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇಲ್ಲಿ 2 BHK ಅಥವಾ 1 BHK ಪಕ್ಕದಲ್ಲಿರುವಂತಹ ಆನ್ಲೈನ್ ಅಪ್ಲಿಕೇಶನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಂತರ ಇಲ್ಲಿ ಅರ್ಜಿ ಸಲ್ಲಿಕೆ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸೊ ಈ ಒಂದು ವಿಧಾನದ ಮೂಲಕ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಮತ್ತೆ ನಾನು ಅವಾಗಲೇ ಒಂದು ವಿಡಿಯೋ ತೋರಿಸ್ತೀನಲ್ಲ, ಆ ಒಂದು ವಿಡಿಯೋನ ಇದೇ ಒಂದು ಪೇಜ್ ಅಲ್ಲಿ ನೀವು ನೋಡ್ಕೋಬಹುದು. ಇಲ್ಲಿ ವೀಕ್ಷಿಸಿ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ ನಿಮ್ಗೆ. ಮೊದಲನೇದಾಗಿ ನೋಡಿ ಈ ರೀತಿಯಾಗಿ ಬರುತ್ತೆ. ಇಲ್ಲಿ 1 BHK ಅಥವಾ 2 BHK ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ 1 BHK ಅಂದ್ರೆ 1 BHK select ಮಾಡ್ಕೊಳ್ಳಿ, 2 BHK ಅಂದ್ರೆ 2 BHK select ಮಾಡ್ಕೊಳ್ಳಿ. ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಅರ್ಜಿ ಸಲ್ಲಿಕೆ, ಯೋಜನಾ ಸ್ಥಳಗಳ ವಿವರ, ಲಭ್ಯವಿರುವ ಫ್ಲಾಟ್ಗಳ ಮಾಹಿತಿ ಮತ್ತೆ ಫ್ಲಾಟ್ ಬುಕಿಂಗ್ ಅಂತ ಇರುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು ಯೋಜನಾ ಸ್ಥಳಗಳ ವಿವರ ಅಂತ ಒಂದು ಆಪ್ಷನ್, ವೀಕ್ಷಿಸಿ ಅಂತ ಒಂದು ಆಪ್ಷನ್ ಕಾಣ್ತಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಈ ರೀತಿಯಾಗಿ ಸೊ ಬರುವಂತದ್ದು. ಇಲ್ಲಿ 2 BHK ಅಲ್ಲಿ ಇನ್ನೂ ಕೂಡ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಆದ್ರೆ 1 BHK ಅಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಸೊ ನಿಮ್ಗೆ ತೋರಿಸ್ತೀನಿ. ನೀವು ನೋಡ್ತಿರೋದು 1 BHK online application ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ವೀಕ್ಷಿಸಿ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ನೀವು ವಿಡಿಯೋ ಬರುತ್ತೆ ನೋಡಿ, ವಿಡಿಯೋ ಲೊಕೇಶನ್, ಗೂಗಲ್ ಮ್ಯಾಪ್ ಕೂಡ ಬರುತ್ತೆ. ಅದನ್ನು ಅಪ್ಡೇಟ್ ಮಾಡ್ತಾರೆ, 2 BHK ಅಲ್ಲಿ ಅಪ್ಡೇಟ್ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ 1 BHK ಅಲ್ಲಿ ನಿಮ್ಗೆ ವಿಡಿಯೋ ಅಥವಾ ಒಂದು ವಿಡಿಯೋ ಇದು ಇದೇ ರೀತಿಯಾಗಿ ಸುಮಾರು ವಿಡಿಯೋಸ್ ಇರುವಂತದ್ದು 1 BHK ಅಲ್ಲಿ ನೋಡ್ತಿರ್ಬೋದು. 1 BHK ಸುಮಾರು ಇರುವಂತದ್ದು, ಸುಮಾರು ಅಪಾರ್ಟ್ಮೆಂಟ್ಗಳು ಇರುವಂತದ್ದು. ಮತ್ತೆ ಇಲ್ಲಿ ಯಾವ ವಿಧಾನಸಭಾ ಕ್ಷೇತ್ರದಲ್ಲಿದೆ ಅದರ ಒಂದು ವಿಡಿಯೋ, ಮತ್ತೆ ಆ ಒಂದು ಯೂನಿಟ್ ಪ್ಲಾನ್ ಅಂದ್ರೆ ಮನೆ ಹೇಗಿರುತ್ತೆ ಮತ್ತೆ ವಿನ್ಯಾಸ ಲೇಔಟ್ ಹೇಗಿರುತ್ತೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಇನ್ಫಾರ್ಮೇಶನ್ ಇಲ್ಲಿ ಸಿಗುತ್ತೆ. ಸೊ ಓಕೆನಾ. ಸೊ ನಿಮ್ಗೆ ಏನಾದ್ರೂ ಇದ್ರ ಬಗ್ಗೆ ಕ್ಲಾರಿಟಿ ಬೇಕು ಅಂತಂದ್ರೆ, ಹೆಚ್ಚಿನ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ಅದರ ಒಂದು ಅಡ್ರೆಸ್ ಅನ್ನ ಇಲ್ಲಿ ಕೊಡ್ತೀನಿ ನೋಡಿ. ಓಕೆ ಸ್ನೇಹಿತರೆ, ಈ ಒಂದು ಯೋಜನೆ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂತಂದ್ರೆ, ನಿಮ್ಗೆ ಏನೇ ಕ್ಲಾರಿಫಿಕೇಶನ್ ಬೇಕು ಅಂತಿದ್ರು, ಏನೇ ಹೆಚ್ಚಿನ ನಿಮ್ಗೆ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಈ ಒಂದು ಅಡ್ರೆಸ್ಗೆ ನೀವು ಡೈರೆಕ್ಟ್ ಆಗಿ ಹೋಗಿ ವಿಸಿಟ್ ಮಾಡಬಹುದು. rajiv gandhi vasathi ನಿಗಮ ನಿಯಮಿತ, ಕಾವೇರಿ ಭವನ, 9ನೇ ಮಹಡಿ, C&F block, KG road, Bengaluru. ಈ ಒಂದು ಅಡ್ರೆಸ್ಗೆ ನೀವು ಡೈರೆಕ್ಟ್ ಆಗಿ ವಿಸಿಟ್ ಅನ್ನ ಮಾಡಬಹುದು, ಅಥವಾ ನೀವು ಫೋನ್ ಮುಖಾಂತರ ಕೂಡ ಈ ಒಂದು ಕ್ಲಾರಿಫಿಕೇಶನ್ ಪಡ್ಕೋಬಹುದು. ಇಲ್ಲಿ ಎರಡು ಫೋನ್ ನಂಬರ್ ಕಾಣ್ತಾ ಇರುವಂತದ್ದು. ಸೊ ಈ ಒಂದು ಫೋನ್ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಇನ್ಫಾರ್ಮೇಶನ್ ತಿಳ್ಕೊಬಹುದು. ಮತ್ತೆ ವೆಬ್ಸೈಟ್ ಮುಖಾಂತರ ನಾನು ತೋರಿಸ್ನಲ್ಲ, ashraya.karnataka.gov.in ಈ ಒಂದು ವೆಬ್ಸೈಟ್ ಮುಖಾಂತರ ನೀವು ಹೆಚ್ಚಿನ ವಿವರಗಳನ್ನು ತಿಳ್ಕೊಬಹುದು. ಸೊ ಈ ಒಂದು ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ, ಮತ್ತೆ ಇಮೇಲ್ ಕೂಡ ಇದೆ, ಇಮೇಲ್ ನೀವು ಮಾಡಬಹುದಾಗಿರುತ್ತೆ. ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋ ಇನ್ಫಾರ್ಮೇಶನ್ ಆಗಿತ್ತು. ಇದೇ ತರ ಹೆಚ್ಚಿನ ಇನ್ಫಾರ್ಮೇಶನ್ ವಿಡಿಯೋಸ್ಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಇದೇ ತರ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.